ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ekadashi ಮತ್ತು ಅಮೃತ ಸಿದ್ಧಿಯೋಗ, ನಾಳೆ ಕಾಮಿಕಾ ಏಕಾದಶಿ ಇದೆ ಜುಲೈ ಇಪ್ಪತ್ತೊಂದನೆಯ ತಾರೀಕಿಗೆ, ಹಾಗೂ ಅಮೃತ ಸಿದ್ಧಿಯೋಗ ಕೂಡ ಇದೆ. ಈ ಎರಡು ವಿಶೇಷ ಸಂದರ್ಭದಲ್ಲಿ ಒಂದು ವಸ್ತು ನಿಮಗೆ ಸಿಕ್ಕರೆ ಬಿಡಬೇಡಿ, ಅದನ್ನು ಹುಡುಕೊಂಡು ಹೋಗೋದು ಬೇಡ. ಅಕಸ್ಮಾತ್ ನೀವು ಬರುವಾಗ ಎಲ್ಲಾದರೂ ಅದು ಕಾಣಿಸಿದ್ರೆ ನಿಮ್ಮ ಜೊತೆಗೆ ತೆಗೆದುಕೊಂಡು ಬಂದು ನಾನು ಹೇಳಿದ ರೀತಿ ಪೂಜೆ ಮಾಡಿ ನೋಡಿ, ಅದೃಷ್ಟದ ಬಾಗಿಲೇ ತೆರೆಯುತ್ತೆ, ಸಾಕಷ್ಟು ಹಣದ ಸುರಿಮಳೆಯಾಗುತ್ತೆ, ಜೀವನದಲ್ಲಿ ಗೆಲುವೋ ಗೆಲುವು. ಹಾಗಾದ್ರೆ ಆ ವಸ್ತು ಯಾವುದು ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯನ್ನ ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಒಂದು ಬಟನ್ ಸಿಗುತ್ತೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ನೀವು ವಿಶೇಷವಾಗಿ ಇರುವಂತಹ ವಿಡಿಯೋ, ಜ್ಯೋತಿಷದ ಕಾರ್ಯಕ್ರಮಗಳು, ವಾರ ಭವಿಷ್ಯ, ಪಾಡ್ಕಾಸ್ಟ್, ಹೀಗೆ ಜೀತ್ ಸ್ಪೆಷಲ್ ಅಂತ ಸುಮಾರು ಕಾರ್ಯಕ್ರಮಗಳನ್ನ ನೀವು ಮೆಂಬರ್ ಆಗಿ ಒಳಗಡೆ ಇರುವಂತಹ ಕಾರ್ಯಕ್ರಮಗಳನ್ನ ನೋಡಬಹುದು. ಅಲ್ಲದೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಕೂಡ ನೀವು ಮೆಂಬರ್ ಆಗದ ಆಗೋದಲ್ಲದೆ ಅವ್ರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಗಿಫ್ಟ್ ರೂಪದಲ್ಲಿ ಕೊಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ ಗಿಫ್ಟ್ ಆಗಿ ಕೊಡ್ತೀವಿ ಮತ್ತು ಹತ್ತರಿಂದ ಹನ್ನೆರಡು ವೀಕ್ಷಕರುಗಳಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ವೀಕ್ಷಕರೇ, ನಾಳೆ ಕಾಮಿಕಾ ಏಕಾದಶಿ ಇದೆ, ಹಾಗೆ ಅಮೃತ ಸಿದ್ಧಿ ಯೋಗ ಇದೆ. ಈ ದಿನ ಒಂದೇ ಒಂದು ವಸ್ತುವನ್ನ, ಚಿಕ್ಕ ವಸ್ತು ಸಿಕ್ಕರು ಬಿಡಬೇಡಿ. ಆ ವಸ್ತು ಯಾವುದು, ಅದಕ್ಕಿರುವ ಶಕ್ತಿ ಆದ್ರೂ ಏನು ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನೀವು ಸಾಮಾನ್ಯವಾಗಿ ಮನೆಯಿಂದ ಕೆಲ್ಸಕ್ಕೆ ಹೋಗ್ತೀರಾ, ಹೊರಗಡೆ ಹೋಗಿರ್ತೀರಾ. ಆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮರದಲ್ಲಿ ಬಳ್ಳಿಯನ್ನ ನೋಡಿರ್ಬೋದು ಅನ್ಕೊಂಡಿರ್ತೀನಿ. ಇದಕ್ಕೆ ನೋಡಿ ಅಮರ್ ಬೇಲ್ ಅಂತ ಹೇಳ್ತಾರೆ ವೀಕ್ಷಕರೇ. ಈ ಒಂದು ಗಿಡದಲ್ಲಿ, ಗಿಡಕ್ಕೆ ಮರಕ್ಕೆ ಈ ರೀತಿಯಾದಂತಹ ಹಸಿರು ಬಳ್ಳಿ ಅದು ಹಬ್ಬಿಕೊಂಡಿರತ್ತೆ, ಹರಡಿಕೊಂಡಿರುತ್ತೆ. ಇದಕ್ಕೆ ನೋಡಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಇದೊಂದು ಸಾಂದರ್ಭಿಕ ಚಿತ್ರ ಇದೆ, ಇಲ್ಲಿ ನೋಡ್ಬೋದು. ಈ ಮರಕ್ಕೆ ನೋಡಿ ಈ ತರ ಸಿಂಪಲ್ ಆದಂತಹ ಅತಿ ತೆಳುವಾದಂತಹ ಬಳ್ಳಿ ಅದು ಹಬ್ಬಿರುತ್ತೆ, ಈ ರೀತಿಯಾಗಿ ಮರಕ್ಕೆ ಹಬ್ಬಿರುತ್ತೆ ನೋಡಿ, ನೋಡಿರ್ಬಹುದು, ಅಬ್ಸರ್ವ್ ಮಾಡಿದ ಮಾಡಿದ್ದೀರಾ ಅನ್ಕೊಂಡಿದ್ದೀನಿ.
ಇದು ಸ್ವತಂತ್ರವಾಗಿ ಬೆಳೆಯುವಂತಹ ಬಳ್ಳಿ ಅಲ್ಲ, ಬೇರೆ ಒಂದು ಗಿಡಕ್ಕೆ ಬೇರೆ ಮರಕ್ಕೆ ಅದು ಸುತ್ತ ಹಾಕಿ ಸುತ್ತ ಹಾಕಿ ಬೆಳೆಯುತ್ತೆ. ಇದಕ್ಕೆ ಅಮರ್ ಬೇಲ್ ಬಳ್ಳಿ ಅಂತ ಹೇಳ್ತಾರೆ. ತಾವು ನೋಡ್ತಾ ಇರ್ಬೋದು, ಇದು ಬೇರೆ ಗಿಡ. ಆ ಬೇರೆ ಗಿಡಕ್ಕೆ ಈ ಅಮರ್ ಬೇಲ್ ಬಳ್ಳಿ ಹಬ್ಬಿದೆ. ತೆಳ್ಳಗೆ ಇರುತ್ತೆ, ತೆಳ್ಳನೆಯ ಒಂದು ಬಳ್ಳಿ ಇದು. ನೋಡಿ, ಒಂದ್ಸಲ ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಇಂತಹದ್ದು ನಿಮ್ಮ ಮನೆ ಅಕ್ಕಪಕ್ಕನೋ ಅದು ಜಾಸ್ತಿ ಅರಳಿ ಮರಕ್ಕೆ, ಆಲದ ಮರಕ್ಕೆ, ಬೇವಿನ ಮರಕ್ಕೆ ಈ ರೀತಿಯಾಗಿ ಹಬ್ಬಿರುತ್ತೆ, ನೋಡಬಹುದು ನೀವು. ಇದು ಒಣಗಿದಾಗ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ಒಂದು ಫೋಟೋ ತಗೊಂಡಿದ್ದೀನಿ, ಅದು ಕೂಡ ನೋಡಿ ನೀವು. ಇದು ಒಣಗಿದಾಗ ಈ ರೀತಿಯಾಗಿ ಹಳದಿ ಹಳದಿಯಾಗಿ ಕಾಣಿಸುತ್ತೆ. ಮರಕ್ಕೆ ಅದು ಜೋತ್ ಬಿದ್ದಿರುತ್ತೆ, ನೇತಾಡ್ತಾ ಇರುತ್ತೆ. ಒಂದು ಇದು ಈ ರೀತಿಯಾಗಿ ತೆಳ್ಳನೆಯ ಒಂದು ದಾರದ ರೀತಿಯಾಗಿ ಮರದಲ್ಲಿ ನೇತಾಡ್ತಾ ಇರುತ್ತೆ, ಜೋತಾಡ್ತಾ ಇರುತ್ತೆ. ಅದಕ್ಕೆ ಅಮರ್ ಬೇಲ್ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಇರುತ್ತೆ. ಇಂತಹ ಅಮರ್ ಬೇಲ್ ಬಳ್ಳಿ ಏನಾದ್ರೂ ನಾಳೆ ನಿಮಗೆ ಇದನ್ನು ಹುಡ್ಕೊಂಡು ಹೋಗ್ಬೇಕು ಅಂತಿಲ್ಲ, ನೀವು ಎಲ್ಲಾದ್ರೂ ಹೋಗಿದ್ರೆ ನಿಮಗೆ ಕಂಡರೆ ಆ ಅಮರ್ ಬೇಲ್ ಗಿಡ ಒಂದು ಬಳ್ಳಿ ಏನಿರುತ್ತೆ, ಇಷ್ಟೇ ಇಷ್ಟು, ಒಂದ್ ಇಂಚು ಎರಡು ಇಂಚು ಸ್ವಲ್ಪ ಪ್ರಮಾಣದಲ್ಲಿ ಆ ಗಿಡದಿಂದ, ಅಂದ್ರೆ ಆ ಒಂದು ಬಳ್ಳಿಯಿಂದ ಎರಡೇ ಇಂಚು ಅಮರ್ ಬೇಲ್ ಬಳ್ಳಿಯನ್ನ ಸ್ವಲ್ಪ ಮುರಿದು ಮನೆಗೆ ತರಬೇಕು. ನಾಳೆ ekadashi ಇದೆ, ಅಮೃತ ಸಿದ್ಧಿ ಯೋಗ ಇದೆ. ಎಷ್ಟು? ಎರಡೇ ಇಂಚು ಚಿಕ್ಕ ಪ್ರಮಾಣದಲ್ಲಿ ತಗೊಂಬನ್ನಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಸದಸ್ಯರು ಜಾಸ್ತಿ ಇದ್ದಾರೆ ಅಂತಂದ್ರೆ ಒಂದು ಒಂದು ಮ ಒಂದು ಮೊಳನೋ ಒಂದು ಮಾರೋ ತರ್ಬೋದು, ಇಷ್ಟು ಪ್ರಮಾಣದಲ್ಲಿ ತರ್ಬೋದು. ಅದನ್ನು ತೆಗೆದುಕೊಂಡು ಬಂದು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಶುದ್ಧವಾದ ಗಂಗಾಜಲ ಇದ್ರೆ ಮನೆಯಿಂದ ಅದರಲ್ಲಿ ಅದನ್ನು ಚಿಮುಕಿಸಿ ಶುದ್ಧವಾದ ಕುಡಿಯೋ ನೀರಿನಿಂದ ತೊಳಿರಿ. ಅಥವಾ ಇಲ್ಲ ಅಂತಂದ್ರೆ ಗುಲಾಬ್ ಜಲ್ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ, ಅಂಗಡಿಗಳಲ್ಲಿ ಸಿಗುತ್ತೆ, ಆ ಗುಲಾಬ್ ಜಲ್ನಿಂದನೂ ತೊಳಿಬಹುದು. ಅದು ಇಲ್ಲ ಗುರುಗಳೇ ಅಂತಂದ್ರೆ ಮನೆಯಲ್ಲೇನೆ ಅರಿಶಿಣದ ನೀರಿರುತ್ತೆ, ಒಂದು ಪಾತ್ರೆಯಲ್ಲಿ, ಒಂದು ಹಿತ್ತಾಳೆಯ ಪಾತ್ರೆಯಲ್ಲಿ ಒಂದ್ ಸ್ವಲ್ಪ ಒಂದು ಲೋಟ ಕುಡಿಯೋ ನೀರು ಹಾಕೊಳ್ಳಿ, ಒಂದು ಚಮಚ ಅರಿಶಿಣ ಪುಡಿ ಹಾಕೊಳ್ಳಿ. ಅದನ್ನ ಅರಿಶಿಣದ ನೀರನ್ನ ಮಾಡಿಕೊಂಡು ಅದ್ ಅದರಿಂದಾನೇ ಆ ಅಮರ್ ಬೇಲ್ ಬಳ್ಳಿಯನ್ನ ಏನು ಎರಡು ಇಂಚು ಅಥವಾ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ತಂದಿರ್ತೀರ ಅದರಿಂದ ತೊಳೆದು ಬಿಡಿ. ತೊಳೆದು ಒಂದು ಶುದ್ಧವಾದ ಬಟ್ಟೆಯಿಂದ ಒರೆಸಿ, ಒರೆಸಿದ ಮೇಲೆ ಆ ಅಮರ್ ಬೇಲ್ ಬಳ್ಳಿಯನ್ನ ನೀವು ಒಂದು ಹಿತ್ತಾಳೆ ತಟ್ಟೆನೋ ಅಥವಾ ಬೆಳ್ಳಿ ತಟ್ಟೆನೋ ಅದರ ಮುಂದೆ ಇಟ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಆ ಬಳ್ಳಿಯನ್ನ ಇಡಿ. ನಾಳೆ ಎರಡು ವಿಶೇಷ ಇದೆ, ಒಂದು ಕಾಮಿಕಾ ಏಕಾದಶಿ, ನಾಳೆ ಅಮೃತ ಸಿದ್ಧಿಯೋಗ, ಎರಡು ಯೋಗ ಇದೆ ನಾಳೆ. ಆ ತಟ್ಟೆಯಲ್ಲಿ ಏನು ನೀವು ಅಮರ್ಬೇಲ್ ಬಳ್ಳಿಯನ್ನ ಇಟ್ಟಿರ್ತೀರಿ, ಮಾತೆ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡಿ, ಅಮ್ಮ ನಿನ್ನ ಅತ್ಯಂತ ಹೆಚ್ಚಿನ ಕೃಪೆ ಮತ್ತು ಆಶೀರ್ವಾದ ಇರುವಂತಹ ಈ ಸಸ್ಯದ ಒಂದು ಬಳ್ಳಿ ಅಮರ್ಬೇಲ್ ಬಳ್ಳಿ ಏನಿದೆ ಇದನ್ನ ತಮ್ಮ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.
ನನ್ನ ಎಲ್ಲ ಆರ್ಥಿಕ ಸಂಕಷ್ಟಗಳು ದೂರ ಆಗ್ಲಿ, ನನಗೆ ಒಳಿತಾಗ್ಲಿ, ಜೀವನದಲ್ಲಿ ಗೆಲುವಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡುತ್ತಾಯಿ ಅಂತ ಹೇಳಿ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ ಶ್ರೀಂ ಅನ್ನೋದನ್ನ ಸಮಯ ಇದ್ರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಇಲ್ಲ ಗುರುಗಳೇ ಸಮಯಾವಕಾಶ ಕಡಿಮೆ ಇದೆ ಅಂದ್ರೆ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ನನ್ನ ಎಲ್ಲ ಆರ್ಥಿಕ ಸಂಕಷ್ಟಗಳು ದೂರ ಆಗ್ಲಿ, ಸಾಲ ತೀರ್ಲಿ, ಒಳ್ಳೇದಾಗ್ಲಿ, ನಿಮಗೇನು ವಿಷಯ ಇದೆ ಕೇಳ್ಕೊಂಡು ಆ ಅಮರ್ ಬೇಲ್ ಬಳ್ಳಿಯನ್ನ ಎತ್ಕೋಬೇಕು. ಎತ್ತಿಕೊಂಡ ನಂತರ ಏನ್ ಮಾಡ್ಬೇಕು ಅಂತಂದ್ರೆ ಒಂದೇ ಒಂದು ಇಂಚು ಚಿಕ್ಕದಾಗಿ ಸ್ವಲ್ಪ ಅದನ್ನ ಕಟ್ ಮಾಡಿಕೊಂಡು ಒಂದು ಪೇಪರಲ್ಲಿ ಸುತ್ತಿ ನೀವು ಹಣ ಇಡುವಂಥ ಪರ್ಸ್ ಒಳಗಡೆ ಇಟ್ಕೋಬಹುದು, ಹಣ ಇಡುವಂಥ ತಿಜೋರಿಯಲ್ಲಿ ಇಟ್ಕೋಬಹುದು. ನಿಮ್ಮ ಮನೆಯ ಇತರ ಸದಸ್ಯರಿಗೂ ಕೂಡ ಸ್ವಲ್ಪ ಸ್ವಲ್ಪ ಬಳ್ಳಿಯನ್ನ ಕಟ್ ಮಾಡಿ ಅದನ್ನು ಇಟ್ಕೊಳ್ಳಿ ಅಂತ ಕೊಡ್ಬೋದು. ಎಷ್ಟು ದಿವಸ ಆ ಅಮರ್ ಬೇಲ್ ಬಳ್ಳಿ ನಿಮ್ಮ ಜೊತೆಗಿರ್ಬೇಕು ಅಂತಂದ್ರೆ ಸರಿಸುಮಾರು ಹದಿನೈದು ದಿವಸ ಮಾತ್ರ, ಓನ್ಲಿ ಫಿಫ್ಟೀನ್ ಡೇಸ್. ಆ ಹದಿನೈದು ದಿವಸದಲ್ಲಿ ಆ ಅಮರ್ ಬೇಲ್ ಬಳ್ಳಿಗಿರುವಂತಹ ಶಕ್ತಿ ಏನ್ ಮಾಡಿರುತ್ತೆ, ತನ್ನ ಒಂದು ನೇಚರ್ ಅದ್ ಅದಕ್ಕೇ ಒಂದು ವಿಶೇಷವಾದ ಶಕ್ತಿ ಇರುತ್ತೆ. ಅಮರ್ ಬೇಲ್ ಬಳ್ಳಿಗೆ ಬಹಳ ಶಕ್ತಿ ಇರುತ್ತೆ. ಅದೇನ್ ಮಾಡುತ್ತೆ ಅಂದ್ರೆ ಯೂನಿವರ್ಸ್ ಅಲ್ಲಿರುವ ಪ್ರಕೃತಿಯಲ್ಲಿರುವಂತಹ ಶಕ್ತಿಯನ್ನ, ಪಾಸಿಟಿವಿಟಿಯನ್ನ ಎಳೆದು ನಿಮಗೆ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಔರ ಮತ್ತು ಚಕ್ರಗಳನ್ನ ಆಕ್ಟಿವೇಟ್ ಮಾಡುವಂತ ಕೆಲಸ ಮಾಡಿರುತ್ತೆ. ಹದಿನೈದು ದಿನ ಆದ್ಮೇಲೆ ನೀವು ಪರ್ಸಲ್ಲಿ ಇಟ್ಕೊಂಡಿರುವಂಥದ್ದು, ತಿಜೋರಿಯಲ್ಲಿ ಇಟ್ಕೊಂಡಿರುವಂಥದ್ದು ಅಮರ್ ಬೇಲಿ ಬಳ್ಳಿಯನ್ನ ವಾಪಸ್ ತೆಗೆದು ಯಾವ್ದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿಬಿಡಿ, ಮುಗ್ದೋಯ್ತು ಕತೆ ಅಷ್ಟೇ. ಈ ಒಂದು ರೆಮಿಡಿ ಫಿನಿಶ್ ಆಗುತ್ತೆ. ಬಟ್ ಆ ಅಮರ್ ಬೇಲ್ ಬಳ್ಳಿ ನಿಮ್ಮ ಜೊತೆಗಿದ್ದಷ್ಟು ದಿನ ಒಂದು ಪಾಸಿಟಿವ್ ಎನರ್ಜಿ, ಒಂದು ವೈಬ್ರೇಷನ್ ಆಗದೇ ಇರುವಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ. ನಿಮಗೆ ಆಕಸ್ಮಿಕ ಧನಲಾಭ ಆಗುತ್ತೆ, ಒಳ್ಳೊಳ್ಳೆಯ ಕೆಲಸಗಳಾಗೋದಕ್ಕೆ ಶುರು ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಆ ಸಂದರ್ಭದಲ್ಲಿ ವೀಕ್ಷಕರೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಏನಾದರೂ ಇದ್ರೆ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾನು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಿಮಗೆ ಪ್ರತಿದಿನ ಲೈವಲ್ಲಿ ತೋರಿಸ್ತಾ ಇರ್ತೀನಿ. ಇವತ್ತು ನಮ್ಮ ನೇರ ಪ್ರಸಾರ ಸ್ವಲ್ಪ ತಡವಾಗಿ ಆಗಿದ್ರಿಂದ ತೋರ್ಸಕ್ಕಾಗ್ತಾ ಇಲ್ಲ. ಆದರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂದ್ರೇನು, ಅದನ್ನ ಹೇಗೆ ಪೂಜೆ ಮಾಡಬೇಕು, ಅದರಿಂದ ಹೇಗೆ ಸಿದ್ಧಿ ಪಡ್ಕೋಬೇಕು, ಮತ್ತೆ ಅದನ್ನ ತರಿಸ್ಕೊಳ್ಳೋದಕ್ಕೆ ಯಾವ ನಂಬರ್ ಇದೆ, ಇದನ್ನ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ ಅದರಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿರ್ತೀನಿ. ಇನ್ನೂ ಯಾರು ತರಿಸ್ಕೊಂಡಿಲ್ಲ ಅಂದ್ರೆ ತರಿಸ್ಕೊಳ್ಳೋದಕ್ಕೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಅದನ್ನ ವಾಟ್ಸಪ್ ನಂಬರ್ ಮಾಡಿ ಈಗಲೇ ಬುಕ್ ಮಾಡ್ಕೊಳ್ಳಿ ಈ ಸಂಚಿಕೆ ಮುಗಿದ ನಂತರ. ಯಾರು ಇಲ್ಲ ಗುರುಗಳೇ ನಾವಿನ್ನೂ ತರಿಸ್ಕೋತೀವಿ, ತರಿಸ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಟ್ಟು ಅಮರ್ ಬಲ್ಲ ಬೇಳ ಬಳ್ಳಿಯನ್ನು ಪೂಜೆ ಮಾಡಿ ನಿಮ್ಮ ಹತ್ರ ಇಟ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಳ್ಳಿ. ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ನಿಮ್ಮ ಮನೆಗೆ ಬಂದ ಮೇಲೆ ತದನಂತರವೂ ಕೂಡ ಮುಂದೆ ಯಾವಾಗಾದ್ರೂ ಅಮೃತ ಸಿದ್ಧಿಯೋಗ ಬಂದಾಗ ಹೇಳ್ತೀನಿ, ಆಗ ನೀವು ಪೂಜೆ ಮಾಡ್ಕೋತೀರಂತೆ. ಎರಡು ವಿಧಾನ ಹೇಳಿದ್ದೀನಿ. ಅಮರ ಬಲ್ಲ ಬೇಲ್ ಬಳ್ಳಿಯದು ನಿಮ್ಮ ಪರ್ಸಲ್ಲೂ ಕೂಡ ಇಟ್ಕೋಬಹುದು, ಹಣ ಇಡುವ ಜಾಗದಲ್ಲಿ. ಇಲ್ಲ ಗುರುಗಳೇ, ನಾನು ನನ್ನ ಪರ್ಸಲ್ಲೂ ಇಟ್ಕೋತೀನಿ, ಹಣ ಇಡುವ ಜಾಗದಲ್ಲೂ ಇಡ್ತೀನಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಎರಡು ಇಂಚು ತಗೊಂಬಂದು ಪೂಜೆ ಮಾಡಿಕೊಂಡು ನಿಮ್ಮ ಜೇಬಲ್ಲೂ ಇಟ್ಕೊಳ್ಳಿ, ಹಣ ಇಡುವ ಜಾಗದಲ್ಲೂ ಇಡಿ, ಪರವಾಗಿಲ್ಲ, ಒಳ್ಳೇದದು. ಬಹಳ ಶಕ್ತಿ ಇರುತ್ತೆ ಅಮರ ಬೇಲ್ ಬಳ್ಳಿ. ಇನ್ನೊಂದ್ಸಲ ಫೋಟೋ ತೋರಿಸ್ತೀನಿ, ಯಾರ್ಯಾರು ಲೇಟಾಗಿ ಲೈವ್ಗೆ ಜಾಯ್ನ್ ಆಗಿದ್ದೀರಿ. ಅಮರ್ ಬೇಲ್ ಬಳ್ಳಿಯ ಫೋಟೋ ಇದು ಈ ರೀತಿಯಾಗಿರುತ್ತೆ. ಒಂದು ಮರದಲ್ಲಿ ಅದು ಸ್ಥಾನವನ್ನು ಪಡೆದುಕೊಂಡು, ಯಾಕಂದ್ರೆ ಸ್ವತಂತ್ರವಾಗಿ ಬೆಳೆಯೋದಿಲ್ಲ, ಒಂದು ಮರದಲ್ಲಿ ಅದು ಬೆಳೆಯುತ್ತೆ ಅಮರ ಬೇಲ್ ಬಳ್ಳಿ. ನೋಡಿ, ಒಣಗಿದ ನಂತರ ಅದು ಈ ರೀತಿಯಾಗಿ ಕಾಣಿಸುತ್ತೆ ನಿಮ್ಗೆ, ಹಳದಿಯಾಗಿ ಒಣಗಿದ್ದು. ಹಸಿದು ಸಿಕ್ಕರೂ ಸರಿ, ಒಣಗಿದ್ದು ಸಿಕ್ಕರೂ ಸರಿ. ಒಣಗಿದೆ ಅಂತ ಅದಕ್ಕೆ ಶಕ್ತಿ ಕಡಿಮೆ ಅಂತಲ್ಲ, ಅಮರ ಬೇಲ್ ಬಳ್ಳಿಗೆ ಭಯಂಕರ ಶಕ್ತಿ ಇರುತ್ತೆ, ಬಹಳ ಪಾಸಿಟಿವ್ ಎನರ್ಜಿಯನ್ನು ಹಿಡಿದಿಡುತ್ತೆ. ಅದನ್ನ ನಿಮ್ಮ ಹತ್ರ ಇಟ್ಕೊಂಡು ಹೋದ್ರೆ ಒಂದು ರೀತಿಯ ಸಾತ್ವಿಕವಾದಂತಹ ವಶೀಕರಣದ ಕೆಲಸವನ್ನು ಕೂಡ ಮಾಡುತ್ತೆ. ಎದುರುಗಡೆ ಇರೋರು ನಿಮ್ಮ ಮಾತನ್ನ ಕೂಡ ಕೇಳ್ತಾರೆ, ಅಂತ ಶಕ್ತಿ ಇರುತ್ತೆ ಅದಕ್ಕೆ. ಆ ರಹಸ್ಯವನ್ನ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ, ಇದರಲ್ಲಿರುವ ವಿಷಯ ವಸ್ತು ನಿಮ್ಗೆ ಹಿಡಿಸಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯ ವಿಡಿಯೋ ಅಲ್ಲ, ಖರ್ಚೇ ಇಲ್ಲದ ಉಚಿತ ವಿಡಿಯೋ. ಇದರಲ್ಲಿ ಯಾವ ಖರ್ಚು ನಿಮ್ಗೆ ಹೇಳಲ್ಲ ನಾನು, ಉಚಿತವಾದಂಥ ರೆಮಿಡಿಗಳನ್ನ ಹೇಳ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಿರ್ತೀನಿ. ಖರ್ಚು ಮಾಡಿಸೋದಿಲ್ಲ, ಫ್ರೀ ರೆಮಿಡಿ ಹೇಳ್ತೀನಿ. ಅದು ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಇಟ್ಕೊಂಡು ಮಾಡಿ ಅಂತ ಹೇಳ್ತೀನಿ. ಅದು ಅಲ್ಲದೆ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ವೀಕ್ಷಕರೇ, ಕಷ್ಟ ಸೋಲ್ಬೇಕು, ನೀವು ಗೆಲ್ಲಬೇಕು. ಅಂದ್ರೆ ಮನುಷ್ಯ ಗೆಲ್ಲಬೇಕೇ ಹೊರತಾಗಿ ಕಷ್ಟ ಗೆಲ್ಲಬಾರ್ದು. ಸೋಲು ನಮಗಾಗಬಾರ್ದು, ಕಷ್ಟಕ್ಕಾಗ್ಬೇಕು. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ದು ಆಗೇ ಆಗುತ್ತೆ. ಒಳ್ಳೆಯ ದಿನ ಬಂದೇ ಬರುತ್ತೆ, ಭಗವಂತನ ಆಶೀರ್ವಾದ ಆಗೇ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಸಿಗ್ತೀನಿ, ಅದ್ಭುತವಾದಂಥ ವಿಷಯ ವಸ್ತುವಿನೊಂದಿಗೆ, ಉಚಿತವಾದಂತಹ ರೆಮಿಡಿಗಳೊಂದಿಗೆ. ನಮಸ್ಕಾರ ವೀಕ್ಷಕರೇ.